2023-24ನೇ ಸಾಲಿನ SSLC ಪರೀಕ್ಷೆಯಲ್ಲಿ 582 ಅಂಕಗಳನ್ನ ಪಡೆದು ಅದ್ವಿತೀಯ ಸಾಧನೆ ಮಾಡಿದಂತಹ ಸಾತ್ವಿಕ್ ಸಾಮಾನಿಯವರು ಮುಡಿಪು ಕುರ್ನಾಡಿನ ಜ್ಞಾನದೀಪ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿ. ಕ್ರೀಡೆ ಸೇರಿದಂತೆ ಇನ್ನಿತರ ಚಟುವಟಿಕೆಯಲ್ಲಿ ಮುಂದಿರುವಂತಹ ಸಾತ್ವಿಕ್ ಆರ್ ಸಾಮಾನಿಯವರು ಈ ಬಾರಿ SSLCಯಲ್ಲಿ 582 ಅಂಕಗಳನ್ನ ಪಡೆದು ಅಂದ್ರೆ 93.12% ಅನ್ನ ಪಡೆದುಕೊಂಡಿರ್ತಾರೆ. ಇವರು ಮೂಲತಃ ಮಲಾರಬೀಡು ರಾಮಕೃಷ್ಣ ಸಾಮಾನಿ ಹಾಗೂ ಭಾರತಿ ಸಾಮಾನಿ ದಂಪತಿಗಳ ಪುತ್ರರಾಗಿರ್ತಾರೆ. ಈಗ ನಮ್ ಜೊತೆ SSLC ವಿದ್ಯಾರ್ಥಿನಿಯಾಗಿರುವಂತಹ ಸಾತ್ವಿಕ್ ಅವರು ಕಾಲಲ್ಲಿದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸ್ಕೊಂಡ್ ಬರೋಣ. ಹಲೋ ಸಾತ್ವಿಕ್ ಅವರೇ, ಮೊದಲನೇದಾಗಿ ಕಂಗ್ರಾಟ್ಸ್.
Thank you.
ಯಾಕೆಂತ ಹೇಳಿದ್ರೆ 584 ಅಂಕ ಅಲ್ವಾ?
ಹೌದು.
ಇದು ಸುಮ್ನೆ ಅಲ್ಲ. ಯಾಕಂತ ಹೇಳಿದ್ರೆ ಇದರಲ್ಲಿ ಪರಿಶ್ರಮ ಅನ್ನೋದು ತುಂಬಾ ಬೇಕಾಗುತ್ತೆ.
ಹೌದು.
ಸೊ ನೀವು ಯಾವ ರೀತಿಯಾಗಿ ಈ ಒಂದು SSLCಗೆ ಪ್ರಿಪೇರ್ ಆಗ್ತಾ ಇದ್ರಿ, ಅಥವಾ ಏನಾದ್ರೂ ಟ್ಯೂಷನ್ ಪಡ್ಕೊಳ್ತಾ ಇದ್ರಾ, ಅಥವಾ ಯಾವ ರೀತಿ ಇತ್ತು ಪ್ರಿಪರೇಷನ್ ಎಲ್ಲ?
ನಾನು ದಿನಾಲು 4 ಅವರ್ಸ್ ಸ್ಟಡಿ ಮಾಡ್ತಾ ಇದ್ದೆ.
ಓಕೆ
ಹಾಗೂ ಯೂಟ್ಯೂಬ್ ಹೆಲ್ಪ್ ಇಂದ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ.
ಓಕೆ,
ಹಾ, ದಿನಾಲು ಓದ್ತಿದ್ದೆ.
ಅದ್ ಬಿಟ್ಟು ಓಕೆ, ಡೈಲಿ ಅಂದ್ರೆ ಡೈಲಿ ಏನಂದ್ರೆ ಹೋಮ್ ವರ್ಕ್ ಕೊಡ್ತಾರೆ ಅಥವಾ ಇಷ್ಟನ್ನ ಕಂಪ್ಲೀಟ್ ಮಾಡ್ಕೊಂಡು ಬನ್ನಿ ಅಂತ ಸ್ಕೂಲಲ್ಲಿ ಹೇಳಿರ್ತಾರೆ ಅಲ್ವಾ? ಸೊ ಕೆಲವು ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಒಮ್ಮೆ ಏನೋ ಎಕ್ಸಾಮ್ ಆಗುತ್ತೆ, ಅವಾಗ ಎಲ್ಲ ಬಿಡಿಸಿ ಓದುವಂಥದ್ದು ಅಲ್ವಾ?
ಹೌದು.
ಬಟ್ ಡೈಲಿ ಡೈಲಿ ಓದಿದ್ರೆ ಏನು ಅದರಿಂದ ಪ್ರಯೋಜನ ಸಿಗುತ್ತೆ ಅನ್ನೋದಕ್ಕೆ ನೀವೇ ಎಕ್ಸಾಂಪಲ್, ಹೌದಾ?
ಹಾ, ಹೌದು.
ಎಸ್. ಸೊ ಹಾಗೇನೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಸೊ ಇಷ್ಟೇ ಇತ್ತು, ಅದಕ್ಕಿಂತ ಜಾಸ್ತಿ ಇತ್ತ? ಸೊ ಇಲ್ಲಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇದೆಯಾ?
ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಜಾಸ್ತಿ ಇತ್ತು.
ಜಾಸ್ತಿ ಇತ್ತು. ಓಕೆ
ಹೌದು, ಸಿಲ್ಲಿ ಮಿಸ್ಟೇಕ್ ಇಂದ ಸ್ವಲ್ಪ ಕಮ್ಮಿ ಮಾರ್ಕ್ ಬಂತು.
ಓಕೆ, ಎಸ್, ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ ಅಲ್ಲಿ ಅಲ್ಲಿ ಅಲ್ವಾ? ಸೊ ಏನೆಲ್ಲ ಮಿಸ್ಟೇಕ್ ಆಯ್ತು ಅನ್ನೋದು ಇವಾಗ ನಿಮ್ಗೆ ಗೊತ್ತಾಗುತ್ತೆ.
ಹೌದು.
ಸೊ ಏನಾದ್ರೂ ರಿವ್ಯಾಲ್ಯೂಯೇಷನ್ ಅಂತದೇನಾದ್ರೂ ಇದೆಯಾ?
ಹೌದು.
ಮಾಡ್ತೀರಾ?
ಹಾ, ಮಾಡ್ತೇವೆ ನಾವು.
ಮಾಡ್ತೀರಾ? ಓಕೆ. ಸೊ ಎಷ್ಟು ಅಂದ್ರೆ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಈಗ ಸಾತ್ವಿಕಿಗೆ ತುಂಬಾ ಜನ ಏನ ಮಾಡಿರ್ಬೋದು, ಕಂಗ್ರಾಟ್ಸ್ ಹೇಳಿರ್ಬೋದು ಅಥವಾ ತಿಳಿಸಿರ್ಬೋದು. ಎಷ್ಟು ಖುಷಿ ಆಗ್ತಾ ಇದೆ ಈ ಮೂಮೆಂಟ್?
ತುಂಬಾ ಖುಷಿ ಆಗ್ತದೆ.
ಎಸ್, ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ತಿದ್ದೀರಾ. ಸೊ ಹಾಗೇನೆ ನೀವು ಜ್ಞಾನದೀಪ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿ ಅಲ್ವಾ?
ಹೌದು.
ಉಡುಪಿ. ಎಸ್. ಸೊ ಅಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಅಂದ್ರೆ 100 ಫಲಿತಾಂಶ ಬಂದಿದೆ?
ಎಲ್ಲ ಎಲ್ಲಾ ಮಕ್ಕಳು ಪಾಸ್ ಆಗಿದ್ದಾರೆ ಕ್ಲಾಸಲ್ಲಿ.
ಹಲೋ. ಎಸ್, ಎಲ್ಲಾ ಮಕ್ಕಳು ಕೂಡ ಪಾಸ್ ಆಗಿದ್ದಾರೆ. ಎಸ್, ಇದು ಖುಷಿ ವಿಚಾರ ಅಲ್ವಾ?
ಹೌದು.
ಎಸ್, ನೆಕ್ಸ್ಟ್ ಮುಂದಿನ ಪ್ಲಾನ್ಸ್ ಏನು ಸಾತ್ವಿಕ್ ಅವ್ರದ್ದು?
ನಾನು ಸೈನ್ಸ್ ಕೋರ್ಸ್ ಆಯ್ಕೆ ಮಾಡಿದ್ದೇನೆ.
ಎಸ್, ಸೈನ್ಸ್ ಕೋರ್ಸ್ ಆಯ್ಕೆ ಮಾಡಿದ್ದೀರಾ. ಎಸ್, ಖಂಡಿತವಾಗಿಯೂ ಇದು ಕೂಡ ಹಾಗೇನೆ, ಇದರಲ್ಲಿ ಕೂಡ ಏನ್ ಮಾಡಿ ಅದ್ವಿತೀಯ ಸಾಧನೆಯನ್ನ ಮಾಡಿ. ಸೊ ಮತ್ತೊಮ್ಮೆ ಏನ್ ಮಾಡಿ ಎಲ್ರಿಗೂ thanks ಅಂತ ಹೇಳಲಿಕ್ಕೆ ಇಷ್ಟಪಡಿ. ಓಕೆನಾ? Thank you so much.
Thank you.
Yes.
Thank you.
ಸೊ ಹಾಗೇನೆ ಇಷ್ಟೊತ್ತು ನಮ್ ಜೊತೆ ಸಾತ್ವಿಕ್ ಅವರಿದ್ರು, ಮುಡಿಪುವಿನ ಜ್ಞಾನದೀಪ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿ. ಸೊ ಅವರ ಒಂದು ಪರಿಶ್ರಮದಿಂದಾಗಿ, ಸೊ ಖಂಡಿತ ಪರಿಶ್ರಮ ಅನ್ನೋದು ಎಷ್ಟು ಮುಖ್ಯ ಅನ್ನೋದಕ್ಕೆ ಈ ಒಂದು ಎಕ್ಸಾಂಪಲ್ ಅನ್ನೋದಕ್ಕೆ ಸಾತ್ವಿಕ್ ಅವರು ಉದಾಹರಣೆ ಆಗ್ತಾರೆ ಅಲ್ವಾ? ಸೊ ಹಾಗೇನೆ ಸೊ ಎಲ್ಲಾ ವಿದ್ಯಾರ್ಥಿಗಳಿಗೆ ಕೂಡ ಹಾಗೇನೆ ಮೊದಲು ನಾವ್ ಏನ್ ಮಾಡ್ತಿರ್ತೀವಿ ಅಂದ್ರೆ, ಸೊ ಒಂದಿದ್ದೇ ಇರುತ್ತೆ. ಸೊ ಯಾವ್ದೇ ಒಂದು ಒಬ್ಬ ವಿದ್ಯಾರ್ಥಿ ಕೂಡ ಸೊ ಡೈಲಿ ಓದಿದ್ರೆ ಅಥವಾ ಎಕ್ಸಾಮ್ ಟೈಮಲ್ಲಿ ಓದಿದ್ರೆ, ಸೊ ಅದ್ರಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದಕ್ಕೆ ಸಾತ್ವಿಕ ಬೆಸ್ಟ್ ಎಕ್ಸಾಂಪಲ್ ಆಗಿರ್ತಾರೆ.